ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಈ ತಿಂಗಳ ಇಪ್ಪತ್ತರಂದು ದೀಪಾವಳಿ ಅಮಾವಾಸ್ಯೆ, ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ದಿನ. ಈ ದೀಪಾವಳಿ ಅಮಾವಾಸ್ಯೆ ಒಳಗೆ ಗುಬ್ಬಚ್ಚಿ ಮಾಡಿದ ದೀಪಾವಳಿ ಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕೇಳುತ್ತಾರೋ ಅವರಿಗೆ ಆ ಲಕ್ಷ್ಮೀದೇವಿ ದಿವ್ಯ ಆಶೀರ್ವಾದವನ್ನು ನೀಡುತ್ತಾಳೆ. ಅಷ್ಟೈಶ್ವರ್ಯಗಳು ಮತ್ತು ಸುಖ ಸಮೃದ್ಧಿ ಪ್ರಾಪ್ತವಾಗುತ್ತದೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶವಿರುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಇಂದಿನ ಕಾಲದಲ್ಲಿ ಪ್ರಕೃತಿಯ ಸೊಬಗಿನಿಂದ ಕಂಗೊಳಿಸುತ್ತಿದ್ದ ಒಂದು ಸುಂದರವಾದ ಗ್ರಾಮವಿತ್ತು. ಆ ಗ್ರಾಮದ ಸುತ್ತಮುತ್ತಲೂ ಹಚ್ಚ ಹಸಿರಿನ ಮರಗಳು ದಟ್ಟವಾಗಿ ಬೆಳೆದು ನಿಂತಿದ್ದವು. ವಾತಾವರಣವು ಸಂಪೂರ್ಣವಾಗಿ ಶುದ್ಧ ಗಾಳಿಯಿಂದ ತುಂಬಿತ್ತು. ಆ ಮರಗಳ ಮೇಲೆ ಪಕ್ಷಿಗಳು ಇಂಪಾದ ಚಿಲಿಪಿಲಿ ಸದ್ದು ಮಾಡುತ್ತಿದ್ದವು. ಇಂತಹ ರಮಣೀಯ ಮತ್ತು ಶಾಂತ ವಾತಾವರಣ ಆ ಗ್ರಾಮದಲ್ಲಿತ್ತು. ಆ ಗ್ರಾಮದ ಹೊರವಲಯದಲ್ಲಿ ಶತಮಾನಗಳ ಇತಿಹಾಸ ಇರುವ ಒಂದು ದೊಡ್ಡ ಆಲದ ಮರ ಇತ್ತು. ಆ ಆಲದ ಮರದ ದಟ್ಟವಾದ ರೆಂಬೆಗಳ ನಡುವೆ ಒಂದು ಚಿಕ್ಕ ಗುಬ್ಬಚ್ಚಿ ಬಹಳ ಸುಂದರವಾದ ಗೂಡನ್ನು ಕಟ್ಟಿಕೊಂಡಿತ್ತು. ಆ ಗುಬ್ಬಚ್ಚಿ ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ವಾಸಿಸುತ್ತಿತ್ತು. ಗುಬ್ಬಚ್ಚಿಗೆ ಪ್ರಕೃತಿ ಎಂದರೆ ಪ್ರಾಣ. ಅದರ ಪಾಲಿಗೆ ಹೂಗಳ ಮೃದುವಾದ ಸುಗಂಧ, ಮೆಲ್ಲನೆ ಬೀಸುವ ಗಾಳಿಯ ಸದ್ದು ಮತ್ತು ಹರಿಯುವ ನದಿಯ ಇಂಪಾದ ಸದ್ದು ಸಂಗೀತದಂತೆ ಕೇಳಿಸುತ್ತಿತ್ತು. ಅದೇ ಸಮಯಕ್ಕೆ ದೀಪಾವಳಿ ಹಬ್ಬವು ಸಮೀಪಿಸುತ್ತಿತ್ತು. ಗ್ರಾಮದ ಎಲ್ಲ ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸುತ್ತಾ, ಹೊಸ ಹೊಸ ಬಟ್ಟೆಗಳನ್ನು ಖರೀದಿಸುತ್ತಾ, ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ತಯಾರಿಸುತ್ತಾ ಸಂಭ್ರಮದ ವಾತಾವರಣದಲ್ಲಿ ಮುಳುಗಿದ್ದರು. ಈ ಸಡಗರವನ್ನು ನೋಡಿದ ಗುಬ್ಬಚ್ಚಿ ಕೂಡ ಈ ಬಾರಿ ತನ್ನದೇ ಆದ ರೀತಿಯಲ್ಲಿ ಹಬ್ಬಕ್ಕೆ ಸಿದ್ಧವಾಯಿತು. ಗುಬ್ಬಚ್ಚಿಯು ದೀಪಾವಳಿ ಎಂದರೆ ಕೇವಲ ಎಣ್ಣೆ ಅಥವಾ ಹಣತೆಯ ದೀಪಗಳ ಸಾಲು ಎಂದು ನಂಬಿರಲಿಲ್ಲ. ಬದಲಾಗಿ ಅದು ಪ್ರೀತಿಯ ಮತ್ತು ಪ್ರಾಮಾಣಿಕ ಭಕ್ತಿಯ ಬೆಳಕು ಎಂದು ನಂಬಿತು. ಮೊದಲಿಗೆ ಗುಬ್ಬಚ್ಚಿ ತನ್ನ ಪುಟ್ಟ ಗೂಡಿಗೆ ಬೆಳಕು ತರಲು ಯೋಚಿಸಿತು. ಅದು ಅರಣ್ಯಕ್ಕೆ ಹಾರಿ ತನ್ನ ಸ್ನೇಹಿತರಾದ ಮಿಂಚುಹುಳಗಳನ್ನು ಬಹಳ ವಿನಯದಿಂದ ಬೇಡಿಕೊಂಡಿತು. ಸ್ನೇಹಿತರೆ, ಈ ದೀಪಾವಳಿ ರಾತ್ರಿ ನಮ್ಮ ಗೂಡಿನ ಸುತ್ತಲೂ ಬಂದು ನಿಮ್ಮ ದೇಹದ ನೈಸರ್ಗಿಕ ಬೆಳಕಿನಿಂದ ನಮಗೆ ಅಲಂಕಾರ ಮಾಡಿ ಎಂದು ಕೇಳಿತು. ಮಿಂಚುಹುಳಗಳು ಅದರ ಭಕ್ತಿಗೆ ಮೆಚ್ಚಿ ಸಂತೋಷದಿಂದ ಒಪ್ಪಿಕೊಂಡು ಗೂಡಿನ ಸುತ್ತಲೂ ದಿವ್ಯವಾದ ಪ್ರಶಾಂತವಾದ ಬೆಳಕಿನ ರಾಶಿಯನ್ನು ಸೃಷ್ಟಿಸಿದವು. ಅದರ ಜೊತೆಗೆ ಗುಬ್ಬಚ್ಚಿಯು ರಾತ್ರಿ ಅರಳುವ ಕೆಲವು ಪರಿಮಳಯುಕ್ತ ಹೂಗಳನ್ನು ಬಹಳ ಎಚ್ಚರಿಕೆಯಿಂದ ಸಂಗ್ರಹಿಸಿ ಅವುಗಳ ಸುಗಂಧದಿಂದ ತನ್ನ ಗೂಡನ್ನು ಅಲಂಕರಿಸಿತು. ಇದೇ ಸಂತೋಷದಲ್ಲಿ ಅದು ತನ್ನ ಇತರ ಪಕ್ಷಿ ಸ್ನೇಹಿತರನ್ನು ಆಹ್ವಾನಿಸಿ ಆ ರಾತ್ರಿ ಎಲ್ಲರೂ ಒಟ್ಟಾಗಿ ಮರದ ಹಣ್ಣುಗಳನ್ನು ಮತ್ತು ಗಿಡಗಳ ಗೆಡ್ಡೆಗಳನ್ನು ತಿನ್ನುತ್ತಾ, ಪ್ರೀತಿಯ ಹಾಡುಗಳನ್ನು ಹಾಡುತ್ತಾ ಪರಸ್ಪರ ಒಗ್ಗಟ್ಟಿನಿಂದ ಹಬ್ಬವನ್ನು ಆಚರಿಸಲು ನಿರ್ಧರಿಸಿತು. ಇದು ಪ್ರಕೃತಿಗೆ ಯಾವುದೇ ಹಾನಿ ಮಾಡದ ನಿಜವಾದ ಬೆಳಕಿನ ಮತ್ತು ಪ್ರೀತಿಯ ಹಬ್ಬವಾಗಿತ್ತು. ದೀಪಾವಳಿಯ ಆ ಶುಭ ದಿನ ತಾಯಿ ಲಕ್ಷ್ಮೀದೇವಿಯು ಭೂಲೋಕದಲ್ಲಿ ಸುತ್ತಾಡುತ್ತಿದ್ದರು. ಎಲ್ಲೆಡೆ ಮನುಷ್ಯರು ಹಚ್ಚಿದ ಕೃತಕ ದೀಪಗಳ ಸಾಲು ಮತ್ತು ಪಟಾಕಿಗಳ ದೊಡ್ಡ ಸದ್ದು ತುಂಬಿತ್ತು. ಆದರೆ ಸ್ವಲ್ಪ ದೂರದಲ್ಲಿ ಲಕ್ಷ್ಮೀದೇವಿಗೆ ಒಂದು ವಿಶಿಷ್ಟ ದೃಶ್ಯ ಕಂಡಿತು. ಅಲ್ಲಿ ಒಂದು ಶಾಂತವಾದ ಮತ್ತು ದಿವ್ಯವಾದ ಬೆಳಕಿನ ಗುಂಪು ಕಾಣಿಸಿತು. ಆ ಬೆಳಕಿನ ಹಿಂದೆ ಮನುಷ್ಯರ ಗಲಾಟೆಗಿಂತ ಭಿನ್ನವಾಗಿ ಪುಟ್ಟ ಹಕ್ಕಿಗಳು ಹಾಡುತ್ತಿದ್ದ ಮಧುರವಾದ ಸಂಗೀತ ಕೇಳಿಬರುತ್ತಿತ್ತು. ಆಶ್ಚರ್ಯದಿಂದ ಆ ಲಕ್ಷ್ಮೀದೇವಿ ತಕ್ಷಣವೇ ಆ ದಿವ್ಯ ಬೆಳಕು ಬರುತ್ತಿದ್ದ ಆಲದ ಮರದ ಬಳಿಗೆ ತಲುಪಿದಳು. ಆಲದ ಮರದ ಬಳಿ ಲಕ್ಷ್ಮೀದೇವಿ ನೋಡಿದ ದೃಶ್ಯವು ಮಾತಿನಲ್ಲಿ ಹೇಳಲಾಗದಷ್ಟು ಸುಂದರವಾಗಿತ್ತು. ಸಾವಿರಾರು ಮಿಂಚುಹುಳಗಳು ಆಲದ ಮರದ ಸುತ್ತಲೂ ನಕ್ಷತ್ರಗಳಂತೆ ಮಿನುಗುತ್ತಿದ್ದವು. ಅವುಗಳ ನೈಸರ್ಗಿಕ ಬೆಳಕಿನಿಂದ ಆ ಸಾಮಾನ್ಯ ಆಲದ ಮರವು ಕಲ್ಪವೃಕ್ಷದಂತೆ ಪ್ರಕಾಶಮಾನವಾಗಿ ಬೆಳಗುತ್ತಿತ್ತು. ಇಂತಹ ದಿವ್ಯ ವಾತಾವರಣದಲ್ಲಿ ಗುಬ್ಬಚ್ಚಿ ತನ್ನ ಪುಟ್ಟ ಕಣ್ಣುಗಳನ್ನು ಮುಚ್ಚಿ, ಗಂಟಲು ಬಿಚ್ಚಿ ಒಂದು ಇಂಪಾದ ಸ್ವರದಲ್ಲಿ ಹಾಡುತ್ತಿತ್ತು. ಅದು ಯಾವುದೇ ಕಠಿಣ ಮಂತ್ರವಾಗಿರಲಿಲ್ಲ, ಯಾವುದೇ ವೇದದ ಶ್ಲೋಕವಾಗಿರಲಿಲ್ಲ. ಅದು ಕೇವಲ ಆಳವಾದ ಕೃತಜ್ಞತೆಯ ಧ್ವನಿಯಾಗಿತ್ತು. ಗುಬ್ಬಚ್ಚಿ ಹೀಗೆ ಪ್ರಾರ್ಥಿಸುತ್ತಿತ್ತು: ಓ ಜಗನ್ಮಾತೆ, ಲಕ್ಷ್ಮೀ ಸ್ವರೂಪಿಣಿಯೇ, ನಿನಗೆ ಅನಂತ ವಂದನೆಗಳು. ಈ ಪುಟ್ಟ ಗೂಡನ್ನು ನಮಗೆ ನೀಡಿದ್ದಕ್ಕಾಗಿ ವಂದನೆ. ಈ ಶುದ್ಧ ಗಾಳಿಯನ್ನು ಉಸಿರಾಡಲು ನೀಡಿದ್ದಕ್ಕೆ ವಂದನೆ. ಪ್ರತಿದಿನ ನಮಗೆ ಬೇಕಾದ ಈ ಆಹಾರವನ್ನು ನೀಡಿದ್ದಕ್ಕಾಗಿ ವಂದನೆ. ಇಷ್ಟೊಂದು ಸುಂದರವಾದ ಈ ಪ್ರಕೃತಿಯಲ್ಲಿ ನೀನು ನಮ್ಮನ್ನು ಒಂದು ಪುಟ್ಟ ಅಣುವಾಗಿ ಸೃಷ್ಟಿಸಿದ್ದಕ್ಕಾಗಿ ನಿನಗೆ ಕೋಟಿ ವಂದನೆಗಳು ತಾಯಿ. ನನಗೆ ವೈಯಕ್ತಿಕವಾಗಿ ಏನೂ ಬೇಡ. ಈ ಪ್ರಕೃತಿಯು ಸದಾ ತಂಪಾಗಿದ್ದರೆ, ಹಸಿರಾಗಿದ್ದರೆ ನಾನು ಚೆನ್ನಾಗಿರುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು ಎಂದು ಆ ಗುಬ್ಬಚ್ಚಿ ನಿಸ್ವಾರ್ಥವಾಗಿ ಪ್ರಾರ್ಥಿಸಿತು. ಗುಬ್ಬಚ್ಚಿಯ ಈ ನಿಸ್ವಾರ್ಥದ ಪ್ರಾರ್ಥನೆ, ಅದರ ಶುದ್ಧ ಭಕ್ತಿ ಮತ್ತು ಅದು ಪ್ರಕೃತಿಯೊಂದಿಗೆ ಸಂಪೂರ್ಣವಾಗಿ ಬೆರೆತು ಮಾಡುತ್ತಿದ್ದ ಆರಾಧನೆಯನ್ನು ನೋಡಿ ಜಗನ್ಮಾತೆ ಲಕ್ಷ್ಮೀದೇವಿಯ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿ ಹೋದವು. ಆಗ ಲಕ್ಷ್ಮೀದೇವಿ ತನ್ನ ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡರು, ಆಹಾ, ಇದೇ ಅಲ್ಲವೇ ನಾನು ಬಯಸುವ ನಿಜವಾದ ಪೂಜೆ. ಭಕ್ತಿಯು ಕೇವಲ ಆಡಂಬರದಲ್ಲಿ ಇರುವುದಿಲ್ಲ, ಬದಲಾಗಿ ಈ ಪುಟ್ಟ ಜೀವಿಯ ಪ್ರಾಮಾಣಿಕತೆಯಲ್ಲಿ ಅದು ಅಡಗಿದೆ. ಈ ಭಕ್ತಿಯು ಅಹಂಕಾರದಲ್ಲಿ ಹುಟ್ಟಿಲ್ಲ, ಕೇವಲ ಕೃತಜ್ಞತೆಯಲ್ಲಿ ನೆಲೆಗೊಂಡಿದೆ. ಈ ಚಿಕ್ಕ ಗುಬ್ಬಚ್ಚಿಯು ಎಲ್ಲರಿಗೂ ದೀಪಾವಳಿಯ ನಿಜವಾದ ಅರ್ಥವನ್ನು ಲೋಕಕ್ಕೆ ಸಾರಿದೆ ಎಂದು ಅಂದುಕೊಂಡಳು. ಆಗ ಗುಬ್ಬಚ್ಚಿ ಮತ್ತು ಅದರ ಸ್ನೇಹಿತರು ಆಲದ ಮರದ ಸುತ್ತಲೂ ಪ್ರಕೃತಿ ಸ್ನೇಹಿ ಆನಂದದಲ್ಲಿ ಮುಳುಗಿ ಮಧುರವಾದ ಹಾಡುಗಳನ್ನು ಹಾಡುತ್ತಾ ಹಬ್ಬವನ್ನು ಆಚರಿಸುತ್ತಿದ್ದರು. ಆಗ ಹಠಾತ್ತನೆ ಭೂಮಿ ಕಂಪಿಸಿದಂತೆ ಒಂದು ದೊಡ್ಡ ಶಬ್ದ ಬಂತು. ಆಕಾಶದಲ್ಲಿ ಕೆಂಪು ಮತ್ತು ಹಳದಿ ಬಣ್ಣದ ಭಯಾನಕ ಜ್ವಾಲೆಗಳು ಮಿಂಚಿದವು. ಕಣ್ಣುಗಳನ್ನು ಕುಕ್ಕುವ ಅತಿಯಾದ ಬೆಳಕು ಮತ್ತು ಕಿವಿಗೆ ಕವಿದು ಬಿಡುವಂತಹ ಭೀಕರ ಶಬ್ದಗಳು ಶುರುವಾದವು. ಆ ಭಯಾನಕ ಶಬ್ದಗಳಿಗೆ ಪುಟ್ಟ ಗುಬ್ಬಚ್ಚಿಯ ಹೃದಯ ನಿಂತಂತಾಯಿತು. ಚಿಕ್ಕ ಮಕ್ಕಳಂತಿದ್ದ ಸಣ್ಣ ಪುಟ್ಟ ಪಕ್ಷಿಗಳು ಆ ಭಯದಿಂದ ಮತ್ತು ಶಬ್ದದ ಕಂಪನದಿಂದ ತತ್ತರಿಸಿ ಗೂಡಿನಿಂದ ಕೆಳಗೆ ಬಿದ್ದವು. ಪಟಾಕಿಗಳಿಂದ ಹೊರಬಂದ ದಟ್ಟವಾದ ವಿಷಪೂರಿತ ಹೊಗೆಯು ಗಾಳಿಯನ್ನೆಲ್ಲ ಆವರಿಸಿತು. ಆ ವಿಷದ ಹೊಗೆಯನ್ನು ಸೇವಿಸಿದ ಗುಬ್ಬಚ್ಚಿ ಮತ್ತು ಇತರ ಪಕ್ಷಿಗಳಿಗೆ ಉಸಿರಾಡಲು ಸಾಧ್ಯವಾಗಲಿಲ್ಲ. ಅವು ತೀವ್ರವಾಗಿ ಕೆಮ್ಮುತ್ತಾ, ಕಣ್ಣುಗಳಿಂದ ನೀರು ಸುರಿಸುತ್ತಾ, ಕೆಲವು ಪಕ್ಷಿಗಳು ಪ್ರಜ್ಞಾಹೀನವಾಗಿ ಕೆಳಗೆ ಬಿದ್ದವು. ಪಕ್ಷಿಗಳು ಮಾತ್ರವಲ್ಲ, ನಾಯಿಗಳು, ಬೆಕ್ಕುಗಳು, ಹಸುಗಳು ಮುಂತಾದ ಎಲ್ಲ ಪ್ರಾಣಿಗಳು ಆ ಭೀಕರ ಶಬ್ದಕ್ಕೆ ಬೆಚ್ಚಿಬಿದ್ದು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ದಿಕ್ಕು ತೋಚದೆ ಎಲ್ಲೆಂದರಲ್ಲಿ ಓಡಿದವು. ಪಟಾಕಿಯ ಶಬ್ದ, ಹೊಗೆ ಮತ್ತು ಆತಂಕದಿಂದ ಆ ರಾತ್ರಿ ಆ ಸುಂದರ ಗ್ರಾಮವು ಕ್ಷಣಾರ್ಧದಲ್ಲಿ ನರಕವಾಗಿ ಮಾರ್ಪಟ್ಟಿತು. ಇದನ್ನೆಲ್ಲ ಆಲದ ಮರದ ಬಳಿ ನಿಂತು ನೋಡುತ್ತಿದ್ದ ಜಗನ್ಮಾತೆ ಲಕ್ಷ್ಮೀದೇವಿಗೆ ಕೋಪ ಉಕ್ಕಿ ಬಂತು. ಮನುಷ್ಯರು ತಮ್ಮ ಸಂತೋಷಕ್ಕಾಗಿ ಪ್ರಕೃತಿಯ ಮೇಲೆ ಮಾಡುತ್ತಿದ್ದ ಈ ದಾಳಿಯನ್ನು ಕಂಡು ಅವರ ಮನಸ್ಸು ದುಃಖದಿಂದ ತುಂಬಿತು. ಕೋಪದಿಂದ ಲಕ್ಷ್ಮೀದೇವಿ ಅಲ್ಲಿಂದ ಹೊರಟು ಮುಂದಿನ ಕೆಲಸವನ್ನು ಯಮಧರ್ಮರಾಜನಿಗೆ ವಹಿಸಿದರು. ಬೆಳಗ್ಗೆ ಆಗುವಷ್ಟರಲ್ಲಿ ಎಲ್ಲವೂ ಭಯಾನಕವಾಗಿತ್ತು. ಆಲದ ಮರದ ಸುತ್ತಲಿದ್ದ ಹಸಿರು ಎಲೆಗಳು ಕಪ್ಪಾಗಿ ಸುಟ್ಟು ಹೋಗಿದ್ದವು. ನೆಲದ ಮೇಲೆ ಸುಟ್ಟುಹೋದ ಪಟಾಕಿಗಳು, ಕಾಗದದ ತುಂಡುಗಳು ಮತ್ತು ರಾಸಾಯನಿಕ ವಾಸನೆ ತಡೆಯಲಾಗದಷ್ಟು ಹರಡಿತ್ತು.
ಗುಬ್ಬಚ್ಚಿಯ ಜೊತೆ ಆನಂದದಿಂದ ಇದ್ದ ಅನೇಕ ಪಕ್ಷಿಗಳು ಮತ್ತು ಕೀಟಗಳು ಸತ್ತು ಬಿದ್ದಿದ್ದವು. ಈ ದೃಶ್ಯವನ್ನು ನೋಡಿ ಗುಬ್ಬಚ್ಚಿಗೆ ದುಃಖ ಮತ್ತು ಆಕ್ರೋಶದಿಂದ ಕುಗ್ಗಿಹೋಯಿತು. ತನ್ನ ಆನಂದಕ್ಕಾಗಿ ಇತರರನ್ನು ಇಷ್ಟು ಹಿಂಸಿಸುವ ಈ ಮಾನವರ ಅಜ್ಞಾನಕ್ಕೆ ಏನು ಹೇಳಬೇಕು ಎಂದು ಗುಬ್ಬಚ್ಚಿಗೆ ಅಳು ಬಂತು. ಆ ಕ್ಷಣ ಗುಬ್ಬಚ್ಚಿ ತನ್ನ ಭಯವನ್ನೆಲ್ಲ ಬದಿಗಿಟ್ಟು ಧೈರ್ಯ ಮಾಡಿ ಆ ಗ್ರಾಮದ ಮುಖ್ಯಸ್ಥನ ಮನೆಯ ಕಿಟಕಿಯ ಮೇಲೆ ಕುಳಿತುಕೊಂಡಿತು. ತನ್ನ ಪುಟ್ಟ ಗಂಟಲನ್ನು ಹರಿದುಕೊಂಡು ಅದು ತನ್ನೆಲ್ಲ ಶಕ್ತಿ ಹಾಕಿ ಕೂಗಲಾರಂಭಿಸಿತು. ಅದರ ಭಾಷೆ ಮನುಷ್ಯರಿಗೆ ಅರ್ಥವಾಗದಿದ್ದರೂ ಅದರ ಹೃದಯದ ವೇದನೆ ಮತ್ತು ಆಕ್ರೋಶ ಅವರಿಗೆ ತಲುಪಬೇಕು ಎಂದು ಅದು ಪ್ರಯತ್ನಿಸಿತು. ಆ ಪುಟ್ಟ ಜೀವಿಯ ಕೂಗು ಹೀಗಿತ್ತು: ಲೋ ಮಾನವರೇ, ನಿಮ್ಮದು ಹಬ್ಬವಾದರೆ ನಮಗೆ ಇದು ಸಾವಿನ ಹಬ್ಬ. ನೀವು ಹಚ್ಚುವುದು ಪಟಾಕಿಗಳಲ್ಲ, ಅದು ನಮ್ಮ ಬದುಕನ್ನು ಸುಡುವ ಬೆಂಕಿ. ನೀವು ರಾತ್ರಿ ಉಸಿರಾಡಿದ್ದು ಸಂತೋಷದ ಉಸಿರಾದರೆ ನಾವು ಉಸಿರಾಡಿದ್ದು ಈ ವಿಷದ ಹೊಗೆ. ನಿಮ್ಮ ಒಂದೇ ಒಂದು ದಿನದ ಸಂತೋಷಕ್ಕಾಗಿ ಇಡೀ ಪ್ರಕೃತಿಯನ್ನು ಮತ್ತು ನಮ್ಮಂತಹ ಅಸಹಾಯಕ ಜೀವಿಗಳನ್ನು ಒಂದು ವರ್ಷದ ಕಾಲ ನರಕಕ್ಕೆ ತಳ್ಳುತ್ತಿದ್ದೀರಿ. ಇದು ಹಬ್ಬವಲ್ಲ, ಇದೇ ಪ್ರಕೃತಿಯ ಮೇಲೆ ನೀವು ಮಾಡುತ್ತಿರುವ ದಾಳಿ. ನಿಮ್ಮ ಈ ಪಾಪಕ್ಕೆ ನೀವು ಖಂಡಿತವಾಗಿಯೂ ಶಿಕ್ಷೆ ಅನುಭವಿಸುತ್ತೀರಿ ಎಂದು ಅದು ಬಹಳ ಆಕ್ರೋಶದಿಂದ ಕೂಗಿತು. ಗುಬ್ಬಚ್ಚಿ ತನ್ನೆಲ್ಲ ಆಕ್ರೋಶ ಮತ್ತು ದುಃಖವನ್ನು ವ್ಯಕ್ತಪಡಿಸಿದರೂ ಆ ಗ್ರಾಮದ ಮುಖ್ಯಸ್ಥ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಬದಲಿಗೆ ಅದು ತನ್ನನ್ನು ತೊಂದರೆ ಮಾಡುತ್ತಿದೆ ಎಂದು ತಿಳಿದು ಅದನ್ನು ಓಡಿಸಿಬಿಡುತ್ತಾನೆ. ಇತ್ತ ಮಾನವರು ಸಿಡಿಸಿದ ಪಟಾಕಿಗಳ ವಿಷದ ಹೊಗೆ ಕೇವಲ ಭೂಮಿಯ ಮೇಲೆ ಮಾತ್ರವಲ್ಲದೆ ಮೇಲಕ್ಕೆ ಹರಡಿ ವಾಯುಮಂಡಲವನ್ನು ದಾಟಿಹೋಯಿತು. ಅಷ್ಟೇ ಅಲ್ಲದೆ ಅದು ಗಡಿಗಳನ್ನು ದಾಟಿ ಯಮಲೋಕದವರೆಗೆ ತಲುಪಿತು. ಆ ಹೊಗೆಯ ರಾಸಾಯನಿಕ ದುರ್ವಾಸನೆಗೆ ಮತ್ತು ವಿಷಕಾರಿ ಗುಣಕ್ಕೆ ಯಮಲೋಕದ ದ್ವಾರಪಾಲಕರು ಉಸಿರುಗಟ್ಟಿದಂತಾಗಿ ತೀವ್ರವಾಗಿ ಕೆಮ್ಮಿದರು. ಅವರು ಗಾಬರಿಗೊಂಡು ಓಡಿಹೋಗಿ ತಕ್ಷಣ ಯಮರಾಜನ ಬಳಿ ದೂರು ನೀಡಿದರು. ಯಮಧರ್ಮರಾಜನು ತಕ್ಷಣವೇ ತನ್ನ ದಿವ್ಯ ದೃಷ್ಟಿಯಿಂದ ಭೂಲೋಕದ ಕಡೆಗೆ ನೋಡಿದನು. ಅಲ್ಲಿ ನಡೆದ ಭೀಕರ ವಿನಾಶ ಮತ್ತು ನರಳುತ್ತಿದ್ದ ಜೀವಿಗಳ ಸಂಕಟದ ಕೂಗು ಅವನಿಗೆ ಸ್ಪಷ್ಟವಾಗಿ ಕಂಡವು ಮತ್ತು ಕೇಳಿದವು. ಎಲ್ಲ ಜೀವಿಗಳಿಗೆ ಸಮಾನವಾಗಿ ಪ್ರಾಣವಾಯುವನ್ನು ಒದಗಿಸುವ ನಿರ್ಮಲ ಪ್ರಕೃತಿಯನ್ನು ಕೇವಲ ಸ್ವಾರ್ಥಕ್ಕಾಗಿ ಮಾನವನು ವಿಷವಾಯುವಾಗಿ ಪರಿವರ್ತಿಸುವುದನ್ನು ನೋಡಿ ಅವನು ತೀವ್ರ ಕೋಪದಿಂದ ಕೆರಳಿದನು. ಅವನು ಸಿಂಹಾಸನದಿಂದ ಎದ್ದು ನಿಂತು ತನ್ನ ಲೆಕ್ಕಪತ್ರಗಾರನಾದ ಚಿತ್ರಗುಪ್ತನನ್ನು ಕುರಿತು ಭಯಂಕರವಾಗಿ ಗರ್ಜಿಸಿದನು. ಚಿತ್ರಗುಪ್ತ, ಏನಿದು ಅನ್ಯಾಯ?
ದೀಪಗಳ ಹಬ್ಬದ ಹೆಸರಿನಲ್ಲಿ ಈ ಮಾನವರು ಸಾವನ್ನು ಆಹ್ವಾನಿಸುತ್ತಿದ್ದಾರೆ. ಈ ಸಸ್ಯಗಳನ್ನು, ಈ ಅಮೂಲ್ಯ ಪರಿಸರವನ್ನು ನಾಶಪಡಿಸಿ ನನ್ನ ಸೃಷ್ಟಿಯಲ್ಲಿರುವ ಸಜೀವಿಗಳನ್ನು ಕೊಲ್ಲುವ ಹಕ್ಕು ಇವರಿಗೆ ಎಲ್ಲಿಂದ ಬಂತು? ಇವರ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು ಎಂದು ಗರ್ಜಿಸಿದನು. ಯಮರಾಜನು ಹೀಗೆ ಕೋಪದಿಂದ ಗರ್ಜಿಸುತ್ತಿರುವಾಗಲೇ ತಕ್ಷಣವೇ ಚಿತ್ರಗುಪ್ತನು ತನ್ನ ಬರವಣಿಗೆಯನ್ನು ಮುಂದುವರಿಸಿದನು. ಆತನು ಮಾನವನ ಅಹಂಕಾರಕ್ಕೆ ತಕ್ಕ ಶಾಸ್ತಿಯಾಗುವಂತೆ ಒಂದು ಹೊಸ ರೀತಿಯ ಶಿಕ್ಷೆಯನ್ನು ಬರೆದನು. ಆ ಶಿಕ್ಷೆ ಏನೆಂದರೆ, ಪಟಾಕಿಗಳ ಹೊಗೆಯಿಂದ ಹೊರಬಂದ ವಿಷಕಾರಿ ರಾಸಾಯನಿಕಗಳ ಮಿಶ್ರಣದಿಂದಲೇ ಹುಟ್ಟಿದ ಒಂದು ಸೂಕ್ಷ್ಮ ಜೀವಿಯನ್ನು ಆತನು ಸೃಷ್ಟಿಸಿದನು. ಆ ಕ್ರಿಮಿಯು ಕಣ್ಣಿಗೆ ಕಾಣದಂತಿದ್ದು ಗಾಳಿಯ ಮೂಲಕ ಅತ್ಯಂತ ವೇಗವಾಗಿ ಹರಡಿತು. ಅದು ನೇರವಾಗಿ ಮನುಷ್ಯರ ಶ್ವಾಸಕೋಶಗಳಿಗೆ ಸೇರಿಕೊಂಡು ಅವರ ಉಸಿರಾಟದ ನಾಳಗಳನ್ನು ಹಿಡಿದು ನಿಧಾನವಾಗಿ ಉಸಿರನ್ನು ಬಂಧಿಸುತ್ತಿತ್ತು. ಯಮಲೋಕದಲ್ಲಿ ಆ ಕ್ರಿಮಿಗೆ ಶ್ವಾಸ ಸಂಬಂಧಿ ರೋಗ ಎಂದು ಹೆಸರಿಟ್ಟರು. ಯಮಧರ್ಮರಾಜನ ಆಜ್ಞೆ ಮತ್ತು ಚಿತ್ರಗುಪ್ತನ ಬರಹದಂತೆ ಕೆಲವೇ ದಿನಗಳಲ್ಲಿ ಆ ಗ್ರಾಮದಲ್ಲಿ ಒಂದು ವಿಚಿತ್ರವಾದ ರೋಗವು ಪ್ರಾರಂಭವಾಯಿತು. ಮೊದಲು ವೃದ್ಧರು ಮತ್ತು ಚಿಕ್ಕ ಮಕ್ಕಳು ಈ ರೋಗಕ್ಕೆ ತುತ್ತಾದರು. ಜನರಿಗೆ ತೀವ್ರವಾದ ಕೆಮ್ಮು, ಉಬ್ಬಸ ಮತ್ತು ಉಸಿರಾಟದ ತೊಂದರೆಗಳು ಪ್ರಾರಂಭವಾದವು. ಆ ವಿಚಿತ್ರವಾದ ರೋಗಕ್ಕೆ ತುತ್ತಾದ ಜನರು ಎಷ್ಟೇ ಔಷಧಿಗಳನ್ನು ಬಳಸಿದರೂ, ದೇಶ ವಿದೇಶದ ಯಾವ ವೈದ್ಯರನ್ನು ಕರೆಸಿದರೂ, ಎಂತಹ ಚಿಕಿತ್ಸೆಗಳನ್ನು ಪ್ರಯತ್ನಿಸಿದರೂ, ಆದರೆ ಆ ರೋಗ ಯಾವುದು ಮತ್ತು ಅದಕ್ಕೆ ಪರಿಣಾಮಕಾರಿ ಚಿಕಿತ್ಸೆ ಏನು ಎಂಬ ಮೂಲ ಜ್ಞಾನ ಮಾತ್ರ ಯಾರಿಗೆ ದೊರೆಯಲಿಲ್ಲ. ಅಲ್ಲಿ ವೈದ್ಯರು ಕೂಡ ಸಂಪೂರ್ಣವಾಗಿ ಅಸಹಾಯಕರಾದರು. ವೈದ್ಯಕೀಯ ಜ್ಞಾನವು ಪ್ರಯೋಜನಕ್ಕೆ ಬರಲಿಲ್ಲ. ಪರಿಣಾಮವಾಗಿ ಇಡೀ ಗ್ರಾಮವೇ ದೊಡ್ಡದಾದ ಒಂದು ಆಸ್ಪತ್ರೆಯಾಗಿ ಮಾರ್ಪಟ್ಟಿತು. ಪ್ರತಿ ಮನೆಯಲ್ಲೂ ಹಾಸಿಗೆಗಳು, ರೋಗದ ನೋವಿನ ಕೂಗು ಮತ್ತು ಔಷಧಿಯ ತೀಕ್ಷ್ಣ ವಾಸನೆಯೇ ತುಂಬಿ ಹೋಗಿತ್ತು. ಯುವಕರು, ಬಲಶಾಲಿಗಳು, ವೃದ್ಧರು ಎಂಬ ಯಾವುದೇ ಭೇದಭಾವವಿಲ್ಲದೆ ಎಲ್ಲರೂ ಹಾಸಿಗೆ ಹಿಡಿದರು. ಯಾರ ಆರೋಗ್ಯವೂ ಸುಧಾರಿಸಲಿಲ್ಲ. ಆ ಕ್ಷಣದಿಂದ ಗ್ರಾಮದಲ್ಲಿ ನಿಜವಾದ ವಿನಾಶ ಆರಂಭವಾಯಿತು. ಆಗ ಕಪ್ಪು ಬಟ್ಟೆಗಳನ್ನು ಮತ್ತು ಕೈಯಲ್ಲಿ ಭಯಾನಕವಾದ ಆಯುಧಗಳನ್ನು ಹಿಡಿದು ಯಮಧರ್ಮರಾಜನ ಸೇವಕರು ಗುಂಪು ಗುಂಪಾಗಿ ಆ ಗ್ರಾಮದ ಬೀದಿ ಬೀದಿಗಳಲ್ಲಿ ಮತ್ತು ಪ್ರತಿ ಮನೆಯ ಸುತ್ತಲೂ ತಿರುಗಾಡಲು ಶುರು ಮಾಡಿದರು. ಅವರು ಕತ್ತಲಲ್ಲಿ ಸುತ್ತಾಡುತ್ತಿದ್ದ ಕಾರಣ ಗ್ರಾಮದ ಜನರಲ್ಲಿ ಭಯ ಹೆಚ್ಚಿತ್ತು. ಅವರು ರೋಗದಿಂದ ತೀವ್ರವಾಗಿ ಬಳಲಿ ಸಾವಿನ ಅಂಚಿನಲ್ಲಿದ್ದವರ ಪ್ರಾಣಗಳನ್ನು ಹಿಡಿದು ಕರೆದುಕೊಂಡು ಹೋಗುತ್ತಿದ್ದರು. ಕ್ಷಣ ಮಾತ್ರದಲ್ಲಿ ಆನಂದದಿಂದ ತುಂಬಿದ್ದ ಊರೆಲ್ಲ ಸಾವಿನ ಭಯದಿಂದ ಮತ್ತು ನಿರಂತರವಾದ ದುಃಖದ ಅಳುಗಳಿಂದ ತುಂಬಿಹೋಯಿತು. ಕಥೆಯ ಆರಂಭದಲ್ಲಿ ಗುಬ್ಬಚ್ಚಿಯನ್ನು ಅಹಂಕಾರದಿಂದ ಓಡಿಸಿ ಪರಿಸರದ ನಾಶಕ್ಕೆ ಕಾರಣನಾಗಿದ್ದ ಅದೇ ಗ್ರಾಮದ ಮುಖ್ಯಸ್ಥರು ಸಹ ಈ ರೋಗಕ್ಕೆ ತುತ್ತಾದರು. ಅವರು ತೀವ್ರ ಅನಾರೋಗ್ಯದಿಂದ ಹಾಸಿಗೆ ಹಿಡಿದರು. ಅವರಿಗೆ ಉಸಿರಾಟದ ತೀವ್ರ ತೊಂದರೆಯಾಗಿ ಪ್ರತಿ ಕ್ಷಣವೂ ಸಾವು ಹತ್ತಿರ ಬಂದಂತೆ ಅನಿಸಿತು. ತನ್ನ ಪ್ರಾಣ ಉಳಿಸಿಕೊಳ್ಳಲು ಯಾವ ದಾರಿಯೂ ಇಲ್ಲವೆಂದು ಅವರಿಗೆ ತಿಳಿಯಿತು. ಅದೇ ಭಯಾನಕ ಸಮಯದಲ್ಲಿ ಇಬ್ಬರು ಯಮದೂತರು ಅವರ ಮುಂದೆ ಪ್ರತ್ಯಕ್ಷರಾದರು. ಅವರನ್ನು ನೋಡಿದ ಆ ಗ್ರಾಮದ ಮುಖ್ಯಸ್ಥರು ತೀವ್ರ ಭಯದಿಂದ ನಡುಗುತ್ತಾ ಹೀಗೆ ಕೇಳಿದರು, ನನ್ನನ್ನು ಏಕೆ ಕರೆದುಕೊಂಡು ಹೋಗುತ್ತಿದ್ದೀರಿ? ದಯವಿಟ್ಟು ಹೇಳಿ, ನಾನು ಯಾವ ಪಾಪ ಮಾಡಿದ್ದೇನೆ ಎಂದು ಕೇಳಿದರು. ಆಗ ಒಬ್ಬ ಯಮದೂತ ಗಂಭೀರ ಸ್ವರದಲ್ಲಿ ಹೀಗೆಂದನು, ಏ ಮೂರ್ಖ, ನೀನು ಮತ್ತು ನಿನ್ನ ಗ್ರಾಮದವರು ಮಾಡಿದ ಪಾಪ ನಿನಗೆ ನಿಜವಾಗಿಯೂ ಗೊತ್ತಿಲ್ಲವೇ? ಒಂದೇ ಒಂದು ದಿನದ ಸಂಭ್ರಮಕ್ಕಾಗಿ ನೀವು ಎಸಗಿದ ಘೋರ ತಪ್ಪು ನಿನಗೆ ನೆನಪಿಲ್ಲವೇ? ದೀಪಾವಳಿ ದಿನ ಒಂದು ಚಿಕ್ಕ ಗುಬ್ಬಚ್ಚಿ ನಿನ್ನ ಮನೆಯ ಕಿಟಕಿಯ ಬಳಿ ಬಂದು ಕೂಗಿದ್ದು ನೆನಪಿದೆಯೇ? ಅದು ನಿಮ್ಮನ್ನು ಕುರಿತು ಇದು ಹಬ್ಬವಲ್ಲ, ಇದು ಪ್ರಕೃತಿಗೆ ಮತ್ತು ಜೀವಿಗಳಿಗೆ ತರುವ ದುರಂತ ಎಂದು ಸ್ಪಷ್ಟವಾಗಿ ಎಚ್ಚರಿಸಿತ್ತು. ಆದರೆ ನಿಮ್ಮ ಅಹಂಕಾರದ ಅಮಲಿನಲ್ಲಿ ನೀವು ಅದರ ಮಾತುಗಳನ್ನು ತೆಗೆದುಕೊಂಡಿಲ್ಲ ಮತ್ತು ಅದನ್ನು ಓಡಿಸಿದ್ದೀರಿ. ನೀವು ಸಿಡಿಸಿದ ಪಟಾಕಿಗಳು ಕೇವಲ ಹೊಗೆಯಲ್ಲ, ಅದು ವಿಷದ ಹೊಗೆಯಾಗಿ ಇಡೀ ವಾತಾವರಣವನ್ನು, ಸಸ್ಯ ಸಂಕುಲವನ್ನು ಮತ್ತು ಎಷ್ಟೋ ಅಸಹಾಯಕ ಜೀವಿಗಳ ಪ್ರಾಣವಾಯುವನ್ನು ಕಲುಷಿತಗೊಳಿಸಿದವು. ಪ್ರಕೃತಿಗೆ ನೀವು ಯಾವ ರೂಪದಲ್ಲಿ ಸಾವನ್ನು ನೀಡಿದ್ದೀರೋ ಅದೇ ಪ್ರಕೃತಿ ಈಗ ನಿಮಗೆ ಈ ರೋಗದ ರೂಪದಲ್ಲಿ ಮರಣವನ್ನು ನೀಡುತ್ತಿದೆ. ಇದು ಸ್ವತಃ ಯಮಧರ್ಮರಾಜನ ಆಜ್ಞೆ. ಕರ್ಮದ ಫಲ ಕಠಿಣ. ನೀನು ಮಾಡಿದ ಕರ್ಮವನ್ನು ಈಗ ಅನುಭವಿಸಲೇಬೇಕು. ಇನ್ನು ನಿನ್ನ ಪ್ರಾಣ ನಮ್ಮ ವಶ ಎಂದು ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ಗ್ರಾಮದ ಮುಖ್ಯಸ್ಥರಿಗೆ ತಕ್ಷಣ ಪ್ರಜ್ಞೆ ಬಂದಂತಾಯಿತು. ತಮ್ಮ ಸಂಪತ್ತು, ಅಧಿಕಾರ ಎಲ್ಲವೂ ಕಣ್ಣಿಗೆ ಕಾಣದ ಈ ಶಿಕ್ಷೆಯ ಮುಂದೆ ಏನೂ ಅಲ್ಲ ಎಂದು ಗೊತ್ತಾಯಿತು. ತಮ್ಮೊಂದಿಗೆ ಇಡೀ ಗ್ರಾಮಸ್ಥರೆಲ್ಲರೂ ಮಾಡಿದ ಘೋರ ತಪ್ಪು ಎಷ್ಟು ದೊಡ್ಡದು ಎಂಬುದು ಮನವರಿಕೆಯಾಯಿತು. ಅವರಿಗೆ ಅರಿವಿಲ್ಲದೆ ಪ್ರಕೃತಿಯ ಮೇಲೆ ಮಾಡಿದ ದೌರ್ಜನ್ಯ ಮತ್ತು ಆ ಪುಟ್ಟ ಗುಬ್ಬಚ್ಚಿಗೆ ಮಾಡಿದ ಅವಮಾನದಿಂದಾಗಿ ಈ ದುಃಖ ಎಂದು ತಿಳಿದು ಅವರಿಗೆ ತೀವ್ರವಾದ ಪಶ್ಚಾತ್ತಾಪ ಉಂಟಾಯಿತು. ಯಮದೂತರ ಮಾತುಗಳಿಂದ ಜ್ಞಾನೋದಯ ಪಡೆದ ಗ್ರಾಮದ ಮುಖ್ಯಸ್ಥರು ತಮ್ಮೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಹೇಗೋ ಗ್ರಾಮಸ್ಥರನ್ನು ಕರೆದರು. ಯಮದೂತರು ಹೇಳಿದ ಭಯಾನಕ ಮಾತುಗಳನ್ನು ಮತ್ತು ಪ್ರಕೃತಿಯ ವಿಷಯವನ್ನು ಕಣ್ಣೀರಿನಿಂದ ವಿವರಿಸಿದರು. ತಮ್ಮ ಪ್ರಾಣ ಉಳಿಯಬೇಕಾದರೆ ಪ್ರಕೃತಿಯನ್ನು ಬೇಡಿಕೊಳ್ಳುವುದೊಂದೇ ದಾರಿ ಎಂದು ಎಲ್ಲರೂ ಅರಿತು ತಾವು ಮಾಡಿದ ಘೋರ ಪಾಪಕ್ಕೆ ತೀವ್ರವಾಗಿ ಪಶ್ಚಾತ್ತಾಪ ಪಟ್ಟರು. ಕ್ಷಣ ಮಾತ್ರದಲ್ಲಿ ಆ ದುಃಖದ ಗ್ರಾಮಸ್ಥರೆಲ್ಲರೂ ತಕ್ಷಣವೇ ಗ್ರಾಮದ ಸುತ್ತಲಿದ್ದ ಮರಗಳ ಬಳಿ ಮತ್ತು ಪಕ್ಷಿಗಳ ಗೂಡುಗಳ ಬಳಿ ಓಡಿದರು. ರೋಗದಿಂದ ಬಳಲುತ್ತಿದ್ದರೂ ಅವರು ಮೊಣಕಾಲುಗಳ ಮೇಲೆ ನಿಂತು ಭೂಮಿಯನ್ನು ಮತ್ತು ಆಕಾಶವನ್ನು ನೋಡಿ ಪ್ರಕೃತಿಯನ್ನು ಕ್ಷಮಿಸುವಂತೆ ಬೇಡಿಕೊಂಡರು. ಓ ಪ್ರಕೃತಿ ಮಾತೆ, ಓ ಪುಟ್ಟ ಪಕ್ಷಿಗಳೇ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮ್ಮ ಅಜ್ಞಾನದಿಂದ ನಿಮಗೆ ದೊಡ್ಡ ಹಾನಿ ಮಾಡಿದ್ದೇವೆ. ಇನ್ನು ಮುಂದೆ ನಮ್ಮ ಆಚರಣೆಗಳು ನಿಮಗೆ ಎಂದಿಗೂ ನೋವುಂಟು ಮಾಡುವುದಿಲ್ಲ. ನಮ್ಮ ದೀಪಾವಳಿಯನ್ನು ಕೇವಲ ಮಣ್ಣಿನ ದೀಪಗಳಿಂದಲೇ ಪ್ರೀತಿಯಿಂದ ಆಚರಿಸುತ್ತೇವೆ. ಶಬ್ದಗಳಿಂದ, ಹೊಗೆಯಿಂದ, ದ್ವೇಷದಿಂದ ನಿಮ್ಮನ್ನು ಎಂದಿಗೂ ಹಿಂಸಿಸುವುದಿಲ್ಲ ಎಂದು ಅವರು ಮನಃಪೂರ್ವಕವಾಗಿ ಪ್ರತಿಜ್ಞೆ ಮಾಡಿದರು. ಗುಬ್ಬಚ್ಚಿಯ ಕರುಣೆ ಮತ್ತು ಯಮಧರ್ಮರಾಜನ ಆಜ್ಞೆ. ಮಾನವರ ಹೃದಯದಲ್ಲಿ ಉಂಟಾದ ಈ ನಿಜವಾದ ಪಶ್ಚಾತ್ತಾಪ ಮತ್ತು ಬದಲಾವಣೆಯನ್ನು ಆಲದ ಮರದ ಗೂಡಿನಲ್ಲಿದ್ದ ಚಿಕ್ಕ ಗುಬ್ಬಚ್ಚಿ ನೋಡಿತು. ಇಡೀ ಗ್ರಾಮದವರ ನೋವು ಕಂಡು ಅದರ ಪುಟ್ಟ ಮನಸ್ಸು ಕರಗಿತು. ತಕ್ಷಣವೇ ಅದು ಆಕಾಶಕ್ಕೆ ಹಾರಿ ವಾಯುದೇವನನ್ನು ಮತ್ತು ವರುಣದೇವನನ್ನು ಪ್ರಾರ್ಥಿಸಿತು. ಮಾನವರಿಗೆ ಮತ್ತೊಂದು ಅವಕಾಶ ನೀಡುವಂತೆ ಕರುಣೆಯಿಂದ ಬೇಡಿಕೊಂಡಿತು. ಮಾನವರಲ್ಲಿ ಬಂದ ಈ ಪರಿಶುದ್ಧ ಬದಲಾವಣೆಯನ್ನು ಮತ್ತು ಗುಬ್ಬಚ್ಚಿಯ ವಿಶಾಲ ಹೃದಯದ ಕರುಣೆಯನ್ನು ಯಮಧರ್ಮರಾಜನು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದನು. ಜನರ ಪಶ್ಚಾತ್ತಾಪ ನಿಜವೆಂದು ತಿಳಿದು ಅವನು ಕೂಡಲೇ ಶಾಂತನಾದನು. ಆತನು ತಕ್ಷಣವೇ ಆ ರೋಗವನ್ನು ಉಂಟುಮಾಡಿದ ಸೂಕ್ಷ್ಮ ಕ್ರಿಮಿಯನ್ನು ಹಿಂಪಡೆದುಕೊಳ್ಳುವಂತೆ ಆಜ್ಞಾಪಿಸಿದನು. ನಿಧಾನವಾಗಿ ಗ್ರಾಮದ ಗಾಳಿಯು ಶುಭ್ರವಾಯಿತು. ಆ ವಿಷಕಾರಿ ಹೊಗೆ ಕಣ್ಮರೆಯಾಯಿತು. ಜನರು ತಮ್ಮ ರೋಗದಿಂದ ಚೇತರಿಸಿಕೊಳ್ಳಲು ಪ್ರಾರಂಭಿಸಿದರು. ಇಡೀ ಗ್ರಾಮಕ್ಕೆ ಹೊಸ ಜೀವನ ಸಿಕ್ಕಿತು. ಆ ದಿನದಿಂದ ಗ್ರಾಮದಲ್ಲಿ ದೀಪಾವಳಿ ಎಂದರೆ ಪಟಾಕಿಗಳಲ್ಲ, ಅಲ್ಲಿ ಭಯ, ಹೊಗೆ ಅಥವಾ ಶಬ್ದ ಇರಲಿಲ್ಲ. ಕೇವಲ ಮಣ್ಣಿನ ದೀಪಗಳಿಂದ ಮನೆ ಮತ್ತು ಅಂಗಳವನ್ನು ಸುಂದರವಾಗಿ ಅಲಂಕರಿಸಿಕೊಂಡು ದೀಪಗಳನ್ನು ಬೆಳಗಿಸಿದರು. ಜನರು ಹೊಸ ಅಡುಗೆಗಳನ್ನು ಹಂಚಿಕೊಂಡು ಪರಸ್ಪರ ಪ್ರೀತಿಯಿಂದ ಮತ್ತು ಪ್ರಕೃತಿಯೊಂದಿಗೆ ಸಂತೋಷದಿಂದ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಿದರು. ಪ್ರತಿ ದೀಪಾವಳಿಗೆ ಗ್ರಾಮದ ಮುಖ್ಯಸ್ಥನು ಆಲದ ಮರದ ಬುಡದ ಮೇಲೆ ಕುಳಿತು ದೀಪಗಳ ಬೆಳಕಿನಲ್ಲಿ ನಗುತ್ತಿರುವ ಜನರನ್ನು ಮತ್ತು ಶಾಂತವಾಗಿರುವ ಪ್ರಕೃತಿಯನ್ನು ನೋಡುತ್ತಿದ್ದ. ಅಲ್ಲಿ ಕುಳಿತ ಗುಬ್ಬಚ್ಚಿ ಆ ಸಂತೋಷದ ದೃಶ್ಯವನ್ನು ನೋಡಿ ಅದು ಸಂತೋಷಗೊಂಡಿತು. ಇದನ್ನೆಲ್ಲ ನೋಡಿ ಆಕಾಶದಿಂದ ಲಕ್ಷ್ಮೀದೇವಿಯು ಕೂಡ ಸಂತೋಷಪಟ್ಟು ಇದೇ ನಿಜವಾದ ದೀಪಾವಳಿ ಎಂದು ಅಂದುಕೊಂಡಳು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.